ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ನಮ್ಮ ಮನೆ ದೇವರು ಸೊರಟೂರು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನಿಮಗೆ ದೇವಸ್ಥಾನ ಮತ್ತು ದೇವರ ದರ್ಶನ ಮಾಡಿಸ್ತೀವಿ, ಬನ್ನಿ ಹೋಗೋಣ. ಈಗ ನಾವು ನವಲೆ ಹತ್ರ ಇದ್ದೀವಿ. ಸೊ ನವಲೆ ಕೆರೆ ಈಗ ನೋಡಿ ಕ್ರಿಕೆಟ್ ಸ್ಟೇಡಿಯಂ ಆಗಿದೆ. ಸೊ ಹಾಗೆ ಮುಂದೆ ಬಂದರೆ ಜೆ ಎನ್ ಎನ್ ಕಾಲೇಜು. ಇಲ್ಲೇ ನಾವು ಎಮ್ ಸಿ ಎ ಮಾಡಿದ್ದು. ಎಮ್ ಸಿ ಎ ಅರ್ಧಕ್ಕೆ ಬಿಟ್ವಿ, ಸಮ್ ಪರ್ಸ್ನಲ್ ಇಶ್ಯೂಸ್. ಸೊ ಇದು ನಮ್ಗೆ ಅವಾಗ ಹಳೆಯ ಅಡ್ಡ. ನಾವು ಬಸ್ಸೇ ಹತ್ತಿರಲಿಲ್ಲ, ಸೀದಾ ಬಂದಿಲ್ಲ ಯಾವುದೋ ಪ್ರೈವೇಟ್ ಬಸ್ಸಿಗೆ ಕೈ ಹೊಡೆದ ಹೋಗ್ಬಿಡ್ತಿದ್ವಿ. ಅಲ್ಲಿ ನಾವು ಅಪ್ಪ ಅಮ್ಮ ಕಾಲೇಜ್ ಬಸ್ಸಿಗೆ ಫೀಸ್ ಕಟ್ಟೋರು. ಸೊ ಬನ್ನಿ ಹಾಗೆ ಹೋಗೋಣ. ಇಲ್ಲಿ ಕ್ರಿಕೆಟ್ ಗ್ರೌಂಡ್ ಇದೆ, ತೋರಿಸ್ತೀನಿ ನೋಡಿ ಈಗ. J N N cricket ground ತುಂಬ ಮ್ಯಾಚಸ್ ಆಗಿದೆ ಅಲ್ಲಿ. ವೀರೇಂದ್ರ ಸೆಹ್ವಾಗು ಮತ್ತು West Indi West Indies players ಎಲ್ಲ ಬಂದಿದ್ದರು. ಆವಾಗ ಒಂದ್ಸರಿ ನೋಡೋಕೆ ಹೋಗಿದ್ವಿ. ತುಂಬ ಮ್ಯಾಚಸ್ಗಳಾಗಿದೆ ನಮ್ಮ ಜೆ ಎನ್ ಎನ್ ಗ್ರೌಂಡಲ್ಲಿ. ಸೊ ಹಾಗೆ ಮುಂದೆ ಬಂದರೆ ನಮ್ಮ ಕೃಷಿ ಕಾಲೇಜು, ಆ ಗ್ರೌಂಡು ಸೂಪರಾಗಿದೆ, ಅದು ತೋರಿಸ್ತೀನಿ ಬನ್ನಿ. ಸ್ಪೀಡಾಗಿ ಹೋಗ್ತಾ ಇದ್ದೀವಿ, ಹಾಗೆಯೇ ನೋಡ್ಕೊಂಡು ಹೋಗೋಣ. ಸೊರಟೂರು ಬಂದು ಶಿವಮೊಗ್ಗದಿಂದ ಫಾರ್ಟಿ ಫೈವ್ ಕಿಲೋಮೀಟರ್ಸ್ ಇದೆ. ಓಕೆ, ಇದೇ ಕೃಷಿ ಕಾಲೇಜ್ ಗ್ರೌಂಡು. ಇಲ್ಲೂ ಅವಾಗ ಬಂದು ಕ್ರಿಕೆಟ್ ಆಡ್ತಿದ್ವಿ, ಇವಾಗ ಕಮ್ಮಿ. ಇವಾಗೆಲ್ಲರೂ busy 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 life. But ನಾವು ಎವ್ರಿ ಸ್ಯಾಟರ್ಡೇ ಅಲ್ಲ ಸಂಡೇ ಸಂಡೇಸ್ ಕ್ರಿಕೆಟ್ ಆಡ್ತಿದ್ವಿ. ಇವಾಗ ಸ್ಟಾಪ್ ಮಾಡಿದ್ವಿ, ಮತ್ತೆ ಸ್ಟಾರ್ಟ್ ಮಾಡಬೇಕು. ಕ್ರಿಕೆಟ್ ಆಡಿದ್ರೆ ಎಲ್ಲ ಫ್ರೆಂಡ್ಸು ರೀ ರೀಯೂನಿಯನ್ ಆಗ್ತೀವಿ. ಓಕೆ, ಮುಂದೆ ಹೋಗ್ತಾ ಇದ್ವಿ, ಮಳೆ ಬರ್ತಾ ಇದೆ, ನೋಡ್ತಾ ಇದ್ದೀರಲ್ಲ, ಧಾರಾಕಾರ ಮಳೆ. ಇನ್ನೇನು ನಿಯರ್ ಇದ್ದೀವಿ, ಸವಳಂಗ ದಾಟಿದ್ದೀವಿ. ಓಕೆ ಬನ್ನಿ, ಸೊರಟೂರು ಹತ್ರ ಬಂದಾಗ ವೀಡಿಯೋ ತೋರಿಸ್ತೀನಿ. ಸೊ ಈಗ ಸೊರಟೂರು ಕ್ರಾಸ್ ಹತ್ರ ಇದ್ದೀವಿ, ಬಂದ್ವಿ. ಸೊ ಇಲ್ಲೇ ಮುಂದಕ್ಕೆ ಹೋಗಿ ಲೆಫ್ಟ್ ಸೈಡಿಗೆ ಹೋದರೆ ನಮ್ಮೂರು ಸೊರಟೂರು ಆಂಜನೇಯ ಸ್ವಾಮಿ ಟೆಂಪಲ್ ಸಿಗುತ್ತೆ. ಓಕೆ, ಇಲ್ಲೇ ಲೆಫ್ಟ್ ತೊಗೋಬೇಕು, ತಗೊಳ್ಳೋಣ. ಓಕೆ, let's go. ಭಾರಿ ಸಣ್ಣ ರೋಡು, ಮಳೆ ಬಂದಿರೋದಕ್ಕೂ ವೆದರ್ ಸೂಪರ್ ಆಗಿದೆ, ಎಲ್ಲ ಗ್ರೀನರಿ ಎಫೆಕ್ಟ್.
ಪ್ರಕೃತಿ ಎಷ್ಟು ಸುಂದರ. ಓಕೆ ಬನ್ನಿ, ನಾನು ಹಾಗೆ ದೇವಸ್ಥಾನ ನಿಮಗೆ ತೋರಿಸ್ತೀನಿ. ಓಕೆ, ಊರೊಳಗೆ ಎಂಟ್ರಿ ಆದ್ವಿ. ನೋಡ್ತಾ ಇದ್ದೀರಲ್ಲ, ಇದು ಊರು ಎಂಟ್ರಿ. ಸೊ ಇಲ್ಲೇ ಸ್ವಲ್ಪ ಮುಂದಕ್ಕೆ ಹೋದರೆ ನಮ್ಮ ಟೆಂಪಲ್ ಸಿಗುತ್ತೆ. ಸ್ಕೂಲ್ ಬಿಟ್ಟಿದೆ ಇವತ್ತು ಸ್ಯಾಟರ್ಡೇ, ಎಲ್ಲ ಮಕ್ಕಳು ಸ್ಕೂಲಿಂದ ಮನೆಗೆ ಹೋಗ್ತಿದ್ದಾರೆ. ಆ ಸ್ಕೂಲ್ ಲೈಫೇ ಚಂದ ರೀ. ಓಕೆ, ಬಂತು ನೋಡಿ ನಮ್ಮ ಟೆಂಪಲ್. ಬನ್ನಿ ದೇವ್ರ ದರ್ಶನ ಮಾಡೋಣ. ಟೆಂಪಲ್ ಮಾತ್ರ ಮಸ್ತಿದೆ. ಯಾವುದೋ ಹಳೇ ಕಾಲದ್ದು ಕೋಟೆ ನೋಡ್ದಂಗೆ ಆಗುತ್ತೆ ನೋಡಿ. ಇದೇ ನಮ್ಮ ಟೆಂಪಲ್. ಹುಡುಗರೆಲ್ಲ ಫುಲ್ಲು ಝೂಮ್ ಆಟ ಆಡೋಕೆ ಹೋಗ್ಬಿಡ್ತಾರೆ ಈಗ, ಕಾಲೇಜ್ ಹುಡುಗರು, ಸ್ಕೂಲ್ ಹುಡುಗರು. ಓಕೆ ಬನ್ನಿ ಟೆಂಪಲ್ ಒಳಗೆ ಹೋಗೋಣ. ನೋಡ್ತಾ ಇದ್ದೀರಲ್ಲ, ಇದೇ ಟೆಂಪಲ್ಲು. ಇಲ್ಲಿ ಬಂದರೆ ಏನೋ ಒಂಥರ. ಹೇಗಿದೆ ಟೆಂಪಲ್, ಹೇಗಿದೆ ಕಮೆಂಟ್ ಮಾಡಿ. ಯಾರೆಲ್ಲ ಈ ದೇವಸ್ಥಾನಕ್ಕೆ ಬಂದಿದ್ದೀರಾ ಅವರು ಕಮೆಂಟ್ ಮಾಡಿ. ಸೊ ನಾವು ಅಪ್ಪಾಜಿ ಮುಂದೆ ಹೋಗ್ತಿದ್ದಾರೆ, ನಾವು ಅವರನ್ನು ಫಾಲೋ ಮಾಡ್ತಾ ಇದ್ದೀವಿ. ಓಕೆ ಹೋಗೋಣ. ಮಳೆ ಇರೋದ್ರಿಂದ ಇವತ್ತು ರಶ್ ಕಮ್ಮಿ ಆಗಿದೆ. ಅಂದರೆ ನಾವು ಸ್ವಲ್ಪ ಲೇಟಾಗಿ ಬಂದ್ವಿ. ಅರ್ಲಿ ಮಾರ್ನಿಂಗ್ ಬಂದಿದ್ದರೆ ಒಂದು ಏಯ್ಟ್ ಓ ಕ್ಲಾಕಿಗೆ ಜನ ಇರೋರು. ನಾವು ಬಂದಿದ್ದೆ ಟೆನ್ ತರ್ಟಿ, ಲೆವೆನ್ ಲೆವೆನ್ ಆಗಿದೆ ಈಗ ಆಲ್ರೆಡಿ. ಓಕೆ ಬಂದ್ವಿ, ದೇವ್ರು ತೋರಿಸ್ತೀನಿ ಬನ್ನಿ ಈಗ. ಇದೇ ನೋಡಿ ನಮ್ಮ ಸೊರಟೂರು ಆಂಜನೇಯ ಸ್ವಾಮಿ. ಆ್ಯಂಡ್ ಇಲ್ಲಿ ಪಕ್ಕದಲ್ಲಿ ಲೆಫ್ಟ್ ಸೈಡ್ ನೋಡಿದ್ರೆ ಭೂತಪ್ಪ ದೇವರು ಕಾಣಿಸ್ತಾರೆ. ಆ್ಯಂಡ್ ಇಲ್ಲೊಂದು ದೇವರು ಆಂಜನೇಯ ಸ್ವಾಮಿ ದೊಡ್ಡ ಫೋಟೋ ಇಟ್ಟಿದ್ದಾರೆ. ಓಕೆ ಬನ್ನಿ ದೇವಸ್ಥಾನ ಪ್ರದಕ್ಷಿಣೆ ಹಾಕಿ ಬರೋಣ. ಓಕೆ, ಇಲ್ಲೊಂದು ದೇವ್ರ ಗುಡಿ ಇದೆ. ಯಾವ ದೇವರು ಇದು ಅಂದರೆ ಸೂರ್ಯನಾರಾಯಣ. ಸೊ ಹಾಗೆ ದೇವಸ್ಥಾನನ ಒಂದು ಪ್ರದಕ್ಷಿಣೆ ಹಾಕೋಣ ಬನ್ನಿ. ಫುಲ್ ಮಳೆ ಬಂದ್ಬಿಟ್ಟಿದೆ, ಅದಕ್ಕೆ ಇವತ್ತು ಜನ ಕಮ್ಮಿ ಇದ್ದಾರೆ. ಇಲ್ಲಾಂದರೆ ಅಲ್ಲಿ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ.
ಸೊ ಯಾಕಂದರೆ ಇವತ್ತು ವಾರ ಅಲ್ಲ, ಶನಿವಾರ, ಆಂಜನೇಯನ ವಾರ, ಜನ ಸೇರೇ ಸೇರ್ತಾರೆ. ಕಾಪಾಡಪ್ಪ, ಎಲ್ರಿಗೂ ಚೆನ್ನಾಗಿ ನೋಡ್ಕೊಳಪ್ಪ. ಓಕೆ ಓಕೆ ಇಲ್ಲೊಂದು ಗುಡಿ ಇದೆ, ಬನ್ನಿ ನೋಡೋಣ. ಓಕೆ, ಇದು ಚೌಡೇಶ್ವರಿ ದೇವಿ. ಕುಂಕುಮ ಒಂದು ಹಚ್ಕೊಂಡಿರಲಿಲ್ಲ, ನನಗೆ ಅದೊಂದು ಮರ್ತೋಗ್ಬಿಡತ್ತೆ. ಕುಂಕುಮ ಹಚ್ಕೊಳಕ್ಕಂತ ಬಂದೆ, ಅಂದರೆ ಅಲ್ಲಿ ಇಟ್ಟಿರಲಿಲ್ಲ ಆ ಟೈಮಲ್ಲಿ. ಈಗ ಅಲ್ಲಿ ಜನ ಬರ್ತಿದ್ದಂಗೆ ಇಟ್ ಇಡೋಕ್ಕೆ ಶುರು ಮಾಡಿದ್ದಾರೆ ಕುಂಕುಮದ ಬಟ್ಲನ್ನ. ಅದು ಒಳಗಿಟ್ಟಿರ್ತಾರೆ, ಇದು ಹೊರಗೆ ತೊಗೊಂಬಂದು ಇಟ್ಟಿದ್ದಾರೆ. ಸೊ ಹಚ್ಕೊಂಡು ಇದು ನೋಡಿ ಹೇಗಿದೆ, ಇದಕ್ಕೇನಂತಾರೆ ಅಂತ ನೀವು ಕಮೆಂಟ್ ಮಾಡಿ. ಸೊ ಹಾಗೆ ಹೊರಗಡೆ ಬಂದರೆ ಇಲ್ಲೊಂದು ಭೂತಪ್ಪ ದೇವರಿದೆ. ಸೊ ಅವರು ನಾನು ಹಿಂದ್ಗಡೆಯಿಂದ ತೆಗಿತಿದ್ದೆ, ಸೊ ಮುಂದೆ ಬಂದು ತೊಗೊಳ್ರಿ ಅಂದರು. ಅದಕ್ಕೆ ಮುಂದೆ ಬಂದು ಝೂಮ್ ಹಾಕಿ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಕೈ ಮುಗೀರಿ. ಸೊ ಇದು ನಮ್ಮ ದೇವಸ್ಥಾನ ಸೈಡ್ ವ್ಯೂ ಆ್ಯಂಗಲ್ಲು ಸೂಪರಾಗಿದೆ, ಒಳ್ಳೆ ಫೋಟೋ ಶೂಟ್ ಮಾಡೋಕ್ಕೆ ಚೆನ್ನಾಗಿದೆ. ಆ್ಯಂಡ್ ಇದು ಅನದರ್ ಆ್ಯಂಗಲ್. ಓಕೆ, ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.